ನಮ್ಮೂರಲ್ಲಿ ನನ್ನ ಮನ ಮರ್ಯಾದೆ ತೆಗಿತಾವನೆ ನಮ್ಮ ಸಿಗರೇಟ್ ಹೊಡ್ಕೊಂಡು. ಮಾತಾಡೋಲ್ಲ, ಮಾತಾಡು.
ಕೈಲಿ ಟ್ಯಾಟು ಐತೆ ಕಿಚ್ಚ ಬಾಸ್ತು, ಅದಕ್ಕೋಸ್ಕರ ನಿನ್ಗೆ ಬೈಯಲ್ಲ ನಾನು. ನಗ್ತಾನ್ ಮಚ್ಚ ಭಾಸ್ಕರ್. ಪ್ರೀತಿ ಐತೆ ನನ್ ಮೇಲೆ, ಅದಕ್ಕೋಸ್ಕರ ನನ್ನ ಹೆಸರು ಟ್ಯಾಟು ಹೊಡ್ಸ್ಕೊಂಡ್ಬಿಟ್ಟವನು.
ಇದು ನಮ್ಮ ಅಮ್ಮನ ಮನೆ, ನಮ್ಮ ಅಣ್ಣನ ಹೆಸರು.
ಬಾ ಮಚ್ಚ, ಬಾ ಮಚ್ಚ, ಬರ್ತೀರ.
ನೀವೇ ಫಿಲಪ್ ಆಗಿದ್ರೆ ಇನ್ನೆಲ್ಲಿ ಕರ್ಕೊಂಡು ತೋರ್ಸ್ಕೊತಾರೆ.
ತೊಡೆ ಮೇಲೆ.
ಆಕ್ಚುಲಿ ನಾನು ಮಂಡ್ಯದಲ್ಲಿ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಬರೀ 600 ಜನ ಫಾಲೋವರ್ಸ್ ಇದ್ದಾಗ ನಾನು ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ನಿಮ್ಮ ಆಶೀರ್ವಾದ ಇತ್ತು ಅಂತಂದ್ರೆ ಯಾವತ್ತಾರು ಸರಿ ಒಂದಲ್ಲ ಒಂದಿನ ನಾನು ಬೆಳೆದೇ ಬೆಳಿತೀನಿ.
ಈ ವಿಡಿಯೋನಲ್ಲಿ ಬಳಸಿರೋ ಭಾಷೆ ಸ್ವಲ್ಪ ಸ್ಟ್ರಾಂಗ್ ಅನ್ಸ್ಬೋದು, ಹಾಗಾಗಿ ನಿಮ್ಗೆ ಆಗ್ ಬರಲ್ಲ ಅಂದ್ರೆ ದಯವಿಟ್ಟು ನೋಡಕ್ ಹೋಗ್ಬೇಡಿ.
ಹಲೋ ಫ್ಯಾಮ್, ನನ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
तो चलिए शुरू करते हैं।
ಕ್ಯಾ ಕರ್ ರೇ ಹೋ ಮಾದರ್ ಚೋತ್?
ನಿಮ್ಮಮ್ಮ ಕೈಲಿ.
ಕ್ಯಾ ಕ್ಯಾ ಕರ್ ರೇ ಮಾದರ್ ಚೋತ್?
ಅನ್ಲ ಕಿರಣ. ಹಾ, ಕಿರಣ ಇಲ್ಲ.
ಮೈಸೂರು ಮೈಸೂರು ಬಂದು.
ಹಾ, ಮೈಸೂರು ಬದ್ನಾ?
ವಿಡಿಯೋ ಮಾಡ್ತಾ ಇದೀಯಾ?
ಹ್ಮ್.
ಅಕ್ಕ ಹೇಳ ನೀನೆ.
ನಿನ್ನೆ ಏನು?
ಹೇಳ ಹೇಳು.
ಏನೋ ನಿನ್ನೆ? ಹಾ,
ಯಾರು ಅನ್ಕೊಂಡಿದ್ಯಾ ಅವ್ರನ್ನ?
ಹೌದಾ?
ಏನೋ ನಿನ್ನೆ?
ಡಗಾರ್.
ಮನ್ ಏನೋ ಮನಕ್ಕೆ ಏನ ಏನ?
ಡಗರ್ ಇದ್ರು ನೋಡು ಒಬ್ರು ಡಗರು.
ಹಾ,
ಏನ್ ಮಾಡಿದ್ದೀಯ ನೀನು?
ಸುಳ್ಳು ಸುಳ್ಳು ಸುಳ್ಳು, ಇವನ ಮಾತನ್ನ ಯಾರು ನಂಬಬೇಡಿ.
ಯಾರು ನಾನಾ? ನಾನು ಬಂದಿದ್ದೆ ಅವ್ನ ನಮ್ಮನಕ್ಕೆ 9 ಗಂಟೆ. ಸುಳ್ಳೇನಕ್ಕೆ ಹೇಳ್ತೀಯಾ?
ಈಗ ಸರಿ ಸರಿ, ನಮ್ಮನ್ನ ಹುಡುಗರು ಬರ್ಲಿ ನಮ್ದು.
ನೀನ್ ಹೋಗಿದ್ದೆ ಅಂತ ಅನ್ನು. ಥೋ, ನಮ್ಮನಕ್ಕೆ ಬರ್ಲಿ ಬಿಡು. ಅವನು ನಿಂತರನೇ ದೊಡ್ಡ ತಲ್ಪುಡ್ಕಿ ಸೋಳೆ ಮಗ. ನಮ್ಮನಕ್ಕೆ ಅವನು ಅದನ್ನೇ ಬೊಗಳುತ್ತಾನೆ. ಹಾ, ನಿನ್ನ ಅಮ್ಮನ್ ಲೈ, ನಿನ್ನಂತ ವೇಸ್ಟ್ ನನ್ನ ಮಗನ.
ನಮ್ಮಂತಲ್ವಾ ಆ ಕಡೆ ನಮ್ಮಂತಲ್ವಾ ಆ ಕಡೆ.
ನಿನ್ನ ಮಗನ. ನಿನ್ನ ವಿಡಿಯೋ ಮಾಡಿದ್ರೆ ರೇಗಿಸ್ತೀಯಾ? ಗೈಸ್, ಅಲ್ಲೇ ಒಪ್ಕೊಂಡ ನೋಡ್ರಿ, ರೇಗ್ಸಕ್ಕಷ್ಟೇ ಇವ್ ನಂಗೆ ಅನ್ನೋದು. ಸುಮ್ನೆ ಹಂಗ ಅಂತಾನೆ, ನಿಜ ಅಲ್ಲ ಅವೆಲ್ಲ.
ನಡೆಯೋ ತಿನ್ನಕ್ಕೆ.
ಸುಮ್ನೆ ವಿಡಿಯೋ ಮಾಡ್ತಾನಲ್ಲ, ಯೂಟ್ಯೂಬ್ ವ್ಲಾಗ್ ಮಾಡ್ತಾನಲ್ಲ ಅಂತ ರೇಗ್ಸಕ್ಕೋಸ್ಕರ ಹಂಗ ಅಂತಾನೆ, ಮಾಡ್ಬಾರ್ದು ಅಂತ. ಬಟ್ ಈ ನನ್ನ ಮಗನ ತರ ನಮ್ಮನಕ್ಕೆ ಮಾದರ್ ಚೋತ್ ನಂಬರ್ 1 ಮಾದರ್ ಚೋತ್ ಇನ್ನೊಬ್ಬ ಇಲ್ಲ. ಏನು ಮಾಡಲ್ಲ ನಿಂಗೆ. ಮಾತಾಡೋಲ್ ಮಾತಾಡು. ಅಯ್ಯೋ ಅಯ್ಯೋ ಅಯ್ಯೋ. ನಮ್ಮಲ್ಲೇ ತಲ್ಪುಡ್ಕಿ. ಹೌದಾ? ಚೋದಿ ಮಗನ. ನೀನ್ ನಮ್ಮೂರಿಗೆ ಬಂದಿದ್ಯಾ? ನಮ್ಮ ನೀನ್ ಖರ್ಚು ಮಾಡ್ಬೇಕು, ನನ್ ಕೈಲಿ ಖರ್ಚು ಮಾಡಿಸ್ತಿದ್ಯಾ? ಗೈಸ್, ಅವ್ನ ಅಮ್ಮನ ಹಾಕಿ ಹೋಗಿ ಬಂದು ಹೋಗಿ ಬಂದು ಅವ್ನ ಅಮ್ಮನ ಹಾಕಿ ರೋಡಲ್ಲೆಲ್ಲ ಮನೆ ಮರ್ಯಾದೆ ತೆಗಿತಾ. ನಮ್ಮೂರಲ್ಲಿ ನನ್ನ ಮನೆ ಮರ್ಯಾದೆ ತೆಗಿತಾವನೆ ಅವ್ನ ನಮ್ಮ ಸಿಗರೇಟ್ ಹೊಡ್ಕೊಂಡು.
ನೀನೇನು, ನೀನ್ ಕರೆಕ್ಟ್ ಆಗಿರೋ, ನೀನ್ ಕರೆಕ್ಟ್ ಆಗಿದ್ದು ನಾಲ್ಕು ಜನಕ್ ಬುದ್ಧಿ ಹೇಳಲೇ ಲೋಪಾರ್ ನನ್ ಮಗನೇ.
ಇಲ್ಲಿರೋರು ಯಾರು ನೋಡಿದ್ರೆ ಅವ್ನ ಅಮ್ಮನ ಹಾಕಿ
ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಬಾರ್ಸೋ ಮನುಷ್ಯ.
ನೀನ್ ಬಗ್ಗಿಸ್ಕೊಂಡ್ ಬಾರ್ಸೋರು, ಅವ್ರು ನಿಗ್ರಸ್ಕೊಂಡ್ ಬಾರಿಸ್ತಾರ ನಿನ್ಗೆ. ನಮ್ಮನೆ ಬಿರಿಯಾನಿ ತಿನ್ನು.
ಅಯ್ಯ ಮಚ್ಚ, ಶರ್ಟಲ್ಲಿ ಮಾಡ್ಬೇಡ ಕಣೋ, ಇರೋ ರೆಡಿ ಆಗ್ತೀನಿ ಆಮೇಲೆ ಮಾಡುತ್ತೆ. ಈ ಶರ್ಟಲ್ಲಿ 3 ದಿವಸ ಯೂಸ್ ಮಾಡಿ.
ನೀನ್ ರೆಡಿ ಆದ್ಮೇಲೆ ಮಾಡಕ್ ನೀನೇನ್ ಹುಡ್ಗಿನ?
ಹೌದಾ? ಅಕ್ಕನ ವಿಡಿಯೋ ಐತೆ, ನೀನು ಬಾತ್ರೂಮ್ ಹೋಗಿರೋದು ಬಿಡ್ತೀನಿ ಯಾಕೋ.
ಆಯ್ತಾ? ನೀನ್ ನಮ್ಮಲ್ಲಿ ನಮ್ ತಾಯಿನ ಹಾಕಿದ್ರೆ ನಾನೇನ್ ಹಾಕ್ತೀನಿ ಹೇಳು? ನಿನ್ ಡೌದಲ್ಲಿ
ಬಿಡ್ಬೇಡ ಅಂದ್ರು ಮಾಡ್ಬೇಡ ಅಂದ್ರು ಮಾಡ್ತೆ.
ಕಾಂಟ್ರವರ್ಸಿ ಬೇಡ, ಸ್ಟಾಪ್ ಮಾಡ್ಬಿಡ್ತೀನಿ. ಯಾಕೋ ಎದುರಿಸ್ತಾವನೆ ಅಣ್ಣ.
ಮುಂದೆ
ಏನ್ ಮಚ್ಚ
ನಿಜವಾಗ್ಲೂ ವಿಡಿಯೋ ಐತೆ,
ನಂದು ಯಾವ ವಿಡಿಯೋ?
ತಲೆ ಕೆಡ್ಸ್ಕೊಂಬೇಡ ಬಾ.
ತಲೆ ಕೆಡ್ಸ್ಕೊಂಬಾರ್ದ?
ಐತೆ, ತಲೆ ಕೆಡ್ಸ್ಕೊಂಬೇಡ.
ಅದು ಏನ್ ವಿಡಿಯೋ ಅಂತ ಹೇಳ್ಬಿಡು. ಹೇಳು. ಇಷ್ಟೊತ್ತು ಗಂಟೆ ಸೋ ಬೇಸು ಅಂತ ವಾಯ್ಸ ಬತ್ತಲ್ಲ.
ಬಾತ್ರೂಮ್ ಹೋಗೋದು ಐತೆ ನನ್ನ ಹತ್ರ
ಬಾತ್ರೂಮ್ ಹೋಗೋದು ವಿಡಿಯೋ, ನಾನು ಹೋಗೋದು.
ವಿಡಿಯೋ ಐತೆ, ತಲೆ ಕೆಡ್ಸ್ಕೊಂಬೇಡ.
ನಾನೇನು ಕೇಳು ನಿನ್ಗೆ ಬೈಯಲ್ಲ ಜಾಸ್ತಿ. ನಿನ್ ಕೈಲಿ ಇಲ್ಲಿ ಟ್ಯಾಟು ಐತೆ ಕಿಚ್ಚ ಬಾಸ್ತು, ಅದಕ್ಕೋಸ್ಕರ ನಿನ್ಗೆ ಬೈಯಲ್ಲ ನಾನು. ಮಚ್ಚ ಯಾರಿಗೋ ಫೋನ್ ಮಾಡ್ತಿದ್ಯಾ?
ಹೌದಾ?
ಯಾರಿಗೋ ಫೋನ್ ಮಾಡ್ತಿದ್ಯಾ?
ಸುಮ್ಮನೆ ಹಲೋ ಹಲೋ, ನೀವು ಹೋಗೋ ಕಡೆ ಹಲೋ ಸ್ವಲ್ಪ ಪ್ರೀತಿ.
ನಿತಿನ ಯಾವ್ದೋ ಹೊಸ ಹುಡುಗಿ?
ಹಲೋ, ಹೌದಾ ಚಿನ್ನ?
ನಿತಿನ ಯಾವ್ದೋ ಹೊಸ ಹುಡುಗಿ? ಲೌಡ್ ಸ್ಪೀಕರ್ ಆನ್ ಮಾಡ್ಬಿಟ್ಟು ಮಾತಾಡೋ.
ಹಾಕ್ಕೊಟ್ಬಿಟ್ನಲ್ಲ, ಹಾಕ್ಕೊಟ್ಬಿಟ್ನಲ್ಲ.
ಒಳ್ಳೆ ಹೆಂಗಸ್ರ ತರ ಹಾಕೊಂಡಿದ್ಯಲ್ಲ ಅಲ್ಲಿ. ನಮ್ಮನ ಈಗ ಟವಲ್ ಕೀಳಕ್ಕಾಗಲ್ವ ಮಚ್ಚ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆ
ಟವಲ್ ಕಡೆ ಅಡ್ಡವರ್ ಹಾಕಿದೀನೋ?
ಪರವಾಗಿಲ್ಲ, ಬಿಚ್ಚು. ನಮ್ಮನ್ನ ಬಿಚ್ಚ ಬಿಚ್ಚ ಬಿಚ್ಚ.
ಬೇಡ
ಏನು ನಿನ್ನ ಕಣ್ಣ ಕವಡೆ ಅಣ್ಣ
ಹೌದಾ? ಹೌದಾ? ಏನಾಯ್ತು ಇದಕ್ಕೆ?
ಮಚ್ಚ ಭಾಸ್ಕರ್ ಮಚ್ಚ, ಯಾರೋ ಕೀರ್ತಿ ಎದೆ ಮೇಲೆ ಇರೋದು ನಿಮ್ಮಮ್ಮ ಅಂತ ನೋಡು.
ಮಚ್ಚ ಇದಕ್ಕೆ ಅಂತ
ನಮ್ಮಮ್ಮ ಅಂದ್ರೆ ಅಷ್ಟೊಂದು ಪ್ರೀತಿ ಏನೋ ನಿನ್ಗೆ.
ಹಾ.
ನಾನು ಹಾಕೋಸ್ಕೋಬೇಕು ಮಚ್ಚ. ನಿಮ್ಮ ಅಮ್ಮನ ನೇಮ ಎದೆ ಮೇಲೆ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನಾಯಿ ಬಿಸ್ಕತ್ತು ಕಾಣಿಸ್ತೈತೆ ಮಚ್ಚ?
ಮಚ್ಚ ಏನೋ ಡೈಲಾಗ್ ಹೊಡೆದಲ್ಲ ಏನೋ?
ಇಲ್ಲಿ ಹೊಡಿಬೇಡ ಅಂದವ್ರಿಗೆ ಒಡಿಗೋಲಿ, ನಾವು ಅಡ್ಡಾಕೋದೆ ನೈಸ್ ರೋಡಲ್ಲಿ. ಇಲ್ಲಿ ಹೊಡಿಬೇಡ ಅಂದವ್ರಿಗೆ ಒಡಿಗೋಲಿ, ನಾವು ಅಡ್ಡಾಕೋದೆ ನೈಸ್ ರೋಡಲ್ಲಿ.
ಬರ್ಲಾ? ಹ್ಞೂ ಹೋಗು.
ಓಟ್ ಬತ್ತೀಯಾ? ಟಾಟಾ.
ಗುರು ಯೂಟ್ಯೂಬ್ ಲಾಗಲ್ಲಿ ಹಾಕ್ತೀನಿ, ಆಯ್ ಆಯ್ ಮಾಡ್ಬಿಡು, ಆಯ್ ಮಾಡು ಗುರು, ಆಯ್. ಏ ಗಾಂಡು, ನಮ್ಮ ಅಲ್ಲೇ ಗಾಂಡು.
ನಮ್ಮಂತಲ್ವಾ ಆ ಕಡೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಏನೋ ಮಚ್ಚ ಕಾರ್ ಮಚ್ಚ, ಕಾರ್ ಎಲ್ಲಿಂದ ತಂದೆ?
ಯಾರ ಬೆಂಗಳೂರಿಂದ.
ಮಚ್ಚ ಚೆನ್ನಾಗಿತ್ತು ಮಚ್ಚ ನಮ್ಮಂತವ್ರಿಗೆ ಇದು ಸಿಂಗಲ್ಸ್ಗೆ. ಗೈಸ್, ನಾನು ನನ್ನ ವಿಡಿಯೋ ಜರ್ನಿ ಸ್ಟಾರ್ಟ್ ಮಾಡಿದ್ದು ಒಂದ್ ಜಾಗ ಐತೆ, ಅಲ್ಲಿಗೇನೆ ವಿಡಿಯೋ ಮಾಡಕ್ ಕರ್ಕೊಂಡು ಹೋಗ್ತಿದ್ದೆ. ಆಕ್ಚುಲಿ ನಾನು ಮಂಡ್ಯದಲ್ಲಿ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಬರೀ 600 ಜನ ಫಾಲೋವರ್ಸ್ ಇದ್ದಾಗ ನಾನು ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಅಲ್ಲಿ ಅದೇ
ಅದತ್ರ ನಡ್ಕೊಂಡು ಹೋಗ್ತಿದ್ದೆ, ಅಲ್ಲಿ ತನಕನೂ ಒಂದೊಂದ್ಸಲ ನಡ್ಕೊಂಡು ಹೋಗಿದ್ದೀನಿ, ನಮ್ಮ ಹುಡುಗನ್ ಕರ್ಕೊಂಡು ಹೋಗಿದ್ದೀನಿ. ಇವರು ತುಂಬಾ ಸಪೋರ್ಟ್ ಮಾಡಿದ ನಮ್ಮ ವಿಜಯ್ ಅಂತ. ಈಗ ಅದೇ ಜಾಗ ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಸ್ಟಾರ್ಟ್ ಮಾಡಿದೆ, ಎಲ್ಲಿ ನಾನು ವಿಡಿಯೋಸ್ನ ಶುರು ಮಾಡಿದೆ, ಅದೇ ಜಾಗಕ್ಕೆ ಈಗ ಹೋಗ್ತಿರೋದು ನಾನು. ಇದೇನೋ ಎಮ್ಮೆ ಕರ ನೀನ್ ಹಂಗ್ ನೋಡ್ತಾ ಇದ್ದೀನಿ ನಿತಿನಾ?
ಮಂಡ್ಯ ಕಡೆ ಕಪ್ ಸುಳಿಯೋದ್ ನೋಡಿದ್ಯಾ? ಹಂಗ್ ಸುಳ್ಳಿ ಮಗನೇ ಎತ್ತಿನ ಗಾಡಿ ಹೊಡಿಕಾಕ ಬಂದ್ಬಿಡ್ತೀನಿ, ಹುಷಾರಾಗಿರೋ.
ಅಯ್ಯಪ್ಪ.
ಒಂದ್ಸಲ ಕೆಚ್
ಗಾಯ್ಸ್, ಇವನು ನನ್ನ ಫ್ರೆಂಡು, ಇವನು ನನ್ನ ಫ್ರೆಂಡು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಯಾಕೆ ಹೇಳ್ರಿ, ನನ್ನ ಹೆಸರನ್ನ ಪಾಪ
ನೀವು ಅನ್ಕೊಂಡಿರೋ ಥರ ಅವನ ಹೆಸರಲ್ಲ, ನಮ್ಮ ಅಣ್ಣನ ಹೆಸರು ಇದು ಅಜಯ್ ಅಂತ, ನಮ್ಮ ಸ್ವಂತ ಅಣ್ಣನ ಹೆಸರು.
ಕೈಲಿ ಹಾಕಿಸ್ಕೊಂಡ್ಬಿಟ್ಟೆ.
ಇವನು ನನಗೆ ತಮ್ಮನ ಥರನೇ.
ಬಿಲ್ಡಪ್ ನಮ್ಮ ಪೊಂಗುವಂತ ತೆಗ್ತವ್ನೆ. ನನ್ ಮೇಲೆ ಎಷ್ಟು ಪ್ರೀತಿ ನೋಡ್ರಿ. ಆಯ್ತು ತೆಗಿಯೋ ಮಚ್ಚ, ನನ್ ಮೇಲೆ ಎಷ್ಟು ಪ್ರೀತಿ ಐತೆ ನನ್ ಮೇಲೆ, ಅದಕ್ಕೋಸ್ಕರ ನನ್ನ ಹೆಸರು ಟ್ಯಾಟೂ ಹೊಡ್ಸ್ಕೊಂಡ್ಬಿಟ್ಟವನೆ.
ನಮ್ಮ ಅಮ್ಮನ ಮೇಲೆ ಹಣ ಇದು ಇದು ನಮ್ಮ ಅಮ್ಮನ ಮೇಲೆ ಹಣ, ನಮ್ಮ ಅಣ್ಣನ ಹೆಸರು ಇದು.
ಬಾ ಮಚ್ಚ, ಬಾ ಮಚ್ಚ, ಇಷ್ಟೇ ಎಡಿಟ್ ಮಾಡಿ ಹಾಕೊಂಡ್ಬಿಡ್ತೀನಿ.
ಅಯ್ಯೋ ಒಂದ್ ತಾಯಿನ ಇದೆಂತ ತಿಕ್ಕಲ್ ನನ್ನ ಮಕ್ಕಳು ಇವ್ರು.
ಹಾ, 300.
ಏನೋ ಮಚ್ಚ,
ಒಂಚೂರು ಹಂಗೆ ಅಲ್ಲೇ ಬಟ್ಟೆ ಇದ್ರೆ ಹಿಡ್ಕೊ ಹೇಳ್ತೀನಿ ಲಾಸ್ಟ್. ಅಲ್ಲೇ ಬಟ್ಟೆಲಿ ಇಟ್ಕೊ.
ಅಲ್ಲ.
ಹ್ಞೂ, ಇನ್ನ ಬೇರೆ ಅರ್ಜೆಂಟಿಲ್ಲ ಇದೆಯಪ್ಪ ನೀನು.
ಇವನು ಯಾರನ್ನ ಕರ್ಕೊಂಡು ಹೋಗ್ಬೇಕನ್ನ, ಅದಕ್ಕೆ ಬರ್ಲಾ ಬರ್ಲಾ ಅಂತಾನೆ. ಇಲ್ಲ ಬರ್ತೀರಾ ಬರ್ತೀರಾ ಅಂತ.
ಯಾರು ಕರ್ಕೊಂಡು ನೀವೇ ಇಲ್ಲಿ ಫಿಲಪ್ ಆಗಿದ್ದೀರಿ, ಇನ್ನೆಲ್ಲಿ ಕರ್ಕೊಂಡು ಕೂರ್ಸ್ಕೋತಾನ ಅವನು?
ತೊಡೆ ಮೇಲೆ.
ತುಂಡೆ ಮೇಲೆ
ನಿನ್ನಮ್ಮನ್ ಎಕ್ಕಡದಲ್ಲೇ ಹೊಡಿಯೋದ್ ನಿನ್ಗೆ, ನಿನ್ನ ಅಕ್ಕನ ಕರೆಕ್ಟ್ ಆಗಿರೋ. ನಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಾ? ನಿನ್ನಮ್ಮನ್ ಕೆಟ್ಟದಾಗೆಲ್ಲ ಕಮೆಂಟ್ ಆಗ್ತೀಯ.
ತುಂಡೆ ಮೇಲೆ ಅಂದ್ಬಿಟ್ಟ ಕಣ ನಾನು.
ಇವ್ರೂರೇ
ನಮ್ಮೂರೇ ಕಣ ಅಣ್ಣ, ನಮ್ಮೂರೇ ಅಣ್ಣ. ನಾನು ಅದಕ್ಕೆ ಏನೋ ಮಾತಾಡ್ತಿಲ್ಲ, ಇಲ್ಲಾಂದ್ರೆ ಮಾತಾಡಿರುವೆ. ಗಾಯ್ಸ್, ನಿತಿನ್ ನನ್ಗೋಸ್ಕರ ಒಂದ್ ಸಾಂಗು.
ಅಜಯ್
ಮುಂಜ
ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು ಏಳು ಮಲ್ಲ
ಯಾರು ನೋಡ ಮಚ್ಚ,
ಅವನ್ ಗೋಜಾ ತರ ಆಡಾಡ್ತಾವ ಅವನು.
ಜೇನಾಯಿತು ಕೊಟ್ಟು ತಗೋ ಅದಾಯಿತು.
2 1 start. Guys, promotion ಮುಗಿಸ್ಕೊಂಡು ಈಗ ಎಲ್ಲಿಗೆ ಹೋಗ್ತಿದೀವಪ್ಪ ಅಂತಂದ್ರೆ ಮನೆಗೆ ಹೋಗ್ತಿದೀವಿ.
ಇಲ್ಲ ಗಾಯ್ಸ್, ಬಿಯರ್ ಹೊಡಿಯಕ್ ಬಾರ್ಗ್ ಹೋಯ್ತಾ ಇದೀವಿ.
ಕುಡುಕ್ ನನ್ ಮಕ್ಳು, ಕುಡುಕ್ ನನ್ ಮಕ್ಳು.
ಇವನ್ ದೊಡ್ಡ ಸಾಚಾ ತುಣ್ಣೆ ಇವನು.
ಬದುಕಿದ್ರೆ ನಂತರ ಬದುಕ್ಬೇಕು. ನೋಡ್ರಿ ಇಲ್ಲಿ ಇವ್ನು ಹೆಂಗೆ ನಿತಿನ ಅವ್ನ್ ಡವ್ ಜೊತೆ ಹೆಂಗ್ ಮಾತಾಡ್ತಾ ಕೂತವ್ನೆ. ಇವೆಲ್ಲ ಬುದ್ಧಿ ಎಲ್ಲ ಬಿಡೋದು ನಿತಿನ ಡವ್ ಜೊತೆ ಎಲ್ಲ ಮಾತಾಡ್ಕೊಂಡು. ನೋಡ್ರಿ
ದೊಡ್ಡ.
ಗೈಸ್, ಏನಪ್ಪಾ ಅಂತಂದ್ರೆ ನಾನು ನಿಮ್ಗೆ ಹೇಳ್ದೆ, ನನ್ನ ವಿಡಿಯೋಸ್ ಮಾಡೋ ಜರ್ನಿ ಸ್ಟಾರ್ಟ್ ಆಗಿದ್ದೆ ಈ ಜಾಗದಲ್ಲಿ. ಇಲ್ಲಿ ಇದೆಯಲ್ಲ ಫ್ಯಾಕ್ಟ್ರಿ, ಆ ಫ್ಯಾಕ್ಟ್ರಿ ಮುಂದೆನೆ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಲೋ ನಿತಿನ, ಕಲ್ಲು ಬಲ್ಲ ತಮಾಷೆ ಆಡ್ಬೇಡ ಮಚ್ಚಾ ಬೇಡ್ತಿದ್ದೆ ನಿಮ್ಮಮ್ಮನ್ನ ಯಾಕೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇವತ್ತು ಹತ್ತತ್ರ 1 ಲಕ್ಷ ಫಾಲೋವರ್ಸ್ ಮಾಡಿದ್ದೀನಿ, 1.5 ಲಕ್ಷ ಹತ್ತತ್ರ ಫಾಲೋವರ್ಸ್ ಮಾಡಿದ್ದೀನಿ ಅಂತ ಅನ್ನೋಕ್ಕೆ ಕಾರಣ ಇದೆ ಒಂದು ಜಾಗ. ವಿಡಿಯೋಸ್ನ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಪ್ರತಿಯೊಬ್ಬ ಹುಡುಗ, ಈಗ ಯಾವುದೇ ಒಂದು ಹುಡುಗ ಕ್ರಿಯೇಟರ್ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ. ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡು ವಿಡಿಯೋ ಮಾಡಬೇಕು ಅಂತ ಕ್ಯಾಮ್ರದ ಮುಂದೆ ಅಥವಾ ಮಿರರ್ ಮುಂದೆ ನಿಂತ್ಕೊಂಡು ಆ್ಯಕ್ಟಿಂಗ್ನ ಕಲಿಯಕ್ಕೆ ಹೋಗ್ತಾನೆ, ಸ್ಟಾರ್ಟ್ ಮಾಡ್ತಾನೆ. ಸೊ ಎಷ್ಟೋ ಜನಕ್ಕೆ ಸಪೋರ್ಟ್ ಅನ್ನೋದು ಸಿಗಲ್ಲ. ಓಯ್ ಸುಮ್ಮನೆ ಇರೋ, ಸುಮ್ಮನೆ ಇರೋ. ಎಷ್ಟೋ ಜನಕ್ಕೆ ಆಸೆ ಅನ್ನೋದು ಇರುತ್ತೆ, ಆಸೆ ಪಾಪ ಕನ್ಸಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಓಯ್ ಸುಮ್ಮನೆ ಯಾಕೋ
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ತಿಕ್ಕಾ ಮುಚ್ಕೊಂಡಿರೋ ಬಂದೆ. ಎಷ್ಟೋ ಒಂದು ಹುಡುಗರಿಗೆ ಸುಮ್ಮನೆ ಇರಲೇ ಬಂದೆ, ಯಾಕೋ ತಿಕ್ಕಾ ಮುಚ್ಕೊಂಡಿರೋ. ಎಷ್ಟೋ ಹುಡುಗರು
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಷ್ಟೋ ಒಂದು ಕ್ರಿಯೇಟರ್ಗಳಾಗಬೇಕು ಅಂತ ಆಸೆ ಇರುತ್ತಲ್ಲ, ಆಸೆ ಪಾಪ ಕನ್ಸಾಗೆ ಉಳ್ಕೊಂಬಿಟ್ಟಿರುತ್ತೆ. ಸೊ ಒಬ್ಬ ವ್ಯಕ್ತಿಗೆ, ಒಂದು ಹುಡುಗ, ಯಾವುದೇ ಒಂದು ಹುಡುಗ ಕ್ರಿಯೇಟರ್ ಆಗಬೇಕು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡ್ಬೇಕಂತ ಅಂದ್ರೆ ಅವ್ನಿಗೆ ಫಸ್ಟ್ ಬೇಸಿಕ್ ನೀಡ್ ಅನ್ನೋದು ಬೇಕು. ಫಸ್ಟ್ ಆಫ್ ಆಲ್ ಅವ್ನಿಗೆ ಟ್ಯಾಲೆಂಟ್ ಅನ್ನೋದು ಬೇಕು. ಟ್ಯಾಲೆಂಟ್ ಇದ್ರೂ ಕೆಲವೊಂದಿಷ್ಟು ಜನ ಬೆಳೆಯೋಕ್ಕಾಗಲ್ಲ, ಯಾಕಂದ್ರೆ ಫ್ಯಾಮಿಲಿ ಪ್ರಾಬ್ಲಮ್ಮು, ಬ್ಯಾಕ್ಗ್ರೌಂಡ್ ಹಂಗಿರುತ್ತೆ, ಆಮೇಲೆ ಫೈನಾನ್ಷಿಯಲಿ ಪಾಪ ಕೆಳಗಡೆ ಇರ್ತಾರೆ. ನನಗೆ ಸಿಕ್ಕಾಪಟ್ಟೆ ಆಸೆ ಇತ್ತು, ನಾನು ಒಬ್ಬ ಕ್ರಿಯೇಟರ್ ಆಗಬೇಕು, ನಾನು ಎಲ್ಲರ ಥರ ಬೆಳಿಬೇಕು, ಫಾಲೋವರ್ಸ್ನ ಮಾಡಬೇಕು, ನೇಮ್ನ ಮಾಡ್ಬೇಕಂತ. ಸೊ ನನ್ನ ಪ್ರಕಾರ ನಾನು ಸ್ವಲ್ಪ ನೇಮ್ ಮಾಡಿದ್ದೀನಿ, ಅಷ್ಟೊಂದೇನು ಮಾಡಿಲ್ಲ. ಒಂದು ದಿನ ನಿಮ್ಮ ಆಶೀರ್ವಾದ ಇತ್ತು ಅಂತಂದರೆ ಯಾವತ್ತಾರು ಸರಿ ಒಂದಲ್ಲ ಒಂದಿನ ನಾನು ಬೆಳೆದೇ ಬೆಳಿತೀನಿ. ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ನನಗೆ. ಕ್ರಿಯೇಟರ್ಗಳಾಗಬೇಕು ಅಂತ ಎಷ್ಟೋ ಜನ ಬಂದಿರ್ತಾರಲ್ಲ, ಸೊ ಅಂಥವ್ರಿಗೂ ಹೆಲ್ಪ್ ಮಾಡಿ, ಸಪೋರ್ಟ್ ಅನ್ನೋದು ಮಾಡಿ. ಯಾಕೆಂತಂದರೆ ಕಷ್ಟಪಟ್ಟು ಒಂದು ವೀಡಿಯೋನ ಮಾಡಿ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾರೆ ಅಂತಂದರೆ ಅದು 1 ನಿಮಿಷ 2 ನಿಮಿಷದ ಕೆಲಸ ಅಲ್ಲ. ಯಾಕೆಂತಂದರೆ ನಾನು ಒಬ್ಬ ಕ್ರಿಯೇಟರು, ಕ್ರಿಯೇಟರ್ಗಳ ಕಷ್ಟ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ತುಂಬ ಜನ ಏನಾದರೂ ಮಾಡ್ಬೇಕು ಲೈಫಲ್ಲಿ, ಏನಾದರೂ ಮಾಡಬೇಕು ಅಂತ ಫ್ಯಾಮಿಲಿನ ಬಿಟ್ಟು, ಮನೇನ ಬಿಟ್ಟು, ಎಲ್ಲ ಬಿಟ್ಟು ಹೊರಗಡೆ ಬಂದು ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಥವ್ರಿಗೆ ತುಂಬ ಅವಕಾಶ ಸಿಕ್ಕಿರಲ್ಲ. ಸೊ ಅಂಥ ಅವಕಾಶ ಸಿಕ್ಕಿಲ್ಲ ಅಂತಂದಾಗ ನೀವೇ ಸಪೋರ್ಟ್ ಮಾಡಬೇಕು.
ನಮಗೆಲ್ಲ ಗೊತ್ತಾಗೋಯ್ತು.
ಗೈಸ್, ಇವಾಗ ನಾವು ಎಲ್ಲಿದ್ದೀವಪ್ಪ ಅಂತ ಅಂದರೆ ತೆಂಡೇಕೆರೆಯಲ್ಲಿದ್ದೀವಿ. ಸೊ ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಪ್ರಮೋಷನ್ ವೀಡಿಯೋ ಮುಗಿಸಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾಳೆ ಇನ್ಸ್ಟಾಗ್ ಬಿಡೋ ವೀಡಿಯೋಗೋಸ್ಕರ ಎಡಿಟ್ ಮಾಡ್ತಾ ಇದ್ದೀವಿ. ಎಡಿಟ್ ಮಾಡಿ ನಾಳೆ ಒಳ್ಳೆ ಸೈಕಾಗಿ ಒಂದು ವೀಡಿಯೋ ಬಿಡ್ತೀವಿ, ಕಿಪಿ ಕೀರ್ತಿದ್ದು ಒಂದು ಮಸ್ತಾಗಿ. ಸೊ ವೀಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.
ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಒಳ್ಳೊಳ್ಳೆ ಬ್ಲಾಗ್ಗಳನ್ನ ಕೊಡ್ತಾನೆ ಇರ್ತೀನಿ. ನಿಮ್ಮ ಪ್ರೀತಿ ಹಿಂಗೆ ನನ್ನ ಮೇಲೆ ಇರಲಿ. ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಸೊ ಈ ನಿಮ್ಮ ಅಜಯ್ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Love you all, bye. Ajay signing off.